ಲಂಡನ್ನ ಥೆಮ್ಸ್ ನದಿ ತೀರದಲ್ಲಿ ಬಸವೇಶ್ವರರ ಪ್ರತಿಮೆ ಬಳಿ ಕರ್ನಾಟಕದ ಗಣ್ಯರ ಭೇಟಿ. ಲಂಡನ್ ನಗರದ ಥೆಮ್ಸ್ ನದಿ ತೀರದಲ್ಲಿರುವ ಬಸವೇಶ್ವರರ ಪ್ರತಿಮೆಯ ಬಳಿ ಚನ್ನಗಿರಿ ತಾಲೂಕಿನ ತಾವರೆಕೆರೆ ಶ್ರೀ ಶೀಲಾಮಠದ ಕಿರಿಯ ಪೂಜ್ಯರಾದ ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ, ಮಹಾಲಿಂಗ ಶಾಸ್ತ್ರಿ ಸೇರಿದಂತೆ ಕರ್ನಾಟಕದ ಗಣ್ಯರು ಭೇಟಿ ನೀಡಿ ಗೌರವ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಸವೇಶ್ವರರ ತತ್ವಗಳು ವಿಶ್ವ ಮಾನವತೆಗೆ ನೀಡಿರುವ ಸಂದೇಶ, ಶಾಂತಿ, ಸಮಾನತೆ ಮತ್ತು ಮಾನವೀಯತೆಯ ಮೌಲ್ಯಗಳ ಕುರಿತು ಚರ್ಚೆ ನಡೆಸಲಾಯಿತು. ಭಾರತೀಯರ ಆತ್ಮಗೌರವವನ್ನು ಪ್ರತಿಬಿಂಬಿಸುವ ಈ ಪ್ರತಿಮೆಯು ಲಂಡನ್ ನಗರದಲ್ಲಿ ಬಸವೇಶ್ವರರ ಸಂದೇಶವನ್ನ ವಿಶ್ವಮಟ್ಟದಲ್ಲಿ ಪ್ರಸಾರ ಮಾಡುತ್ತಿದೆ ಎಂದು ಗಣ್ಯರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಂಗಮ ಸ್ಥಳದಲ್ಲೇ ಉಪಸ್ಥಿತರಿದ್ದ ಪ್ರತಿನಿಧಿಗಳು ಹಾಗೂ ಕನ್ನಡಿಗರು ಈ ಸಂದರ್ಭದಲ್ಲಿ ಸ್ವಾಮೀಜಿಯವರಿಂದ ಆಶೀರ್ವಚನವನ್ನ ಪಡೆದರು. Bureau news, N K S T V, Davanagere.
ಎಲ್ಲರಿಗೂ ನಮಸ್ಕಾರ. ನಾವು ಲಂಡನ್ನಿನ ಥೇಮ್ಸ್ ನದಿ ದಡದಲ್ಲಿ ಪ್ರತಿಷ್ಠಿತ ಶಿವಮೊಗ್ಗದ ಕರ್ನಾಟಕದ ವೀರಶೈವ ಧರ್ಮದ ಸಂಸ್ಥಾಪಕರು ಮತ್ತು ಧರ್ಮ ಉದ್ಧಾರಕ ಮತ್ತು ಎಲ್ಲ ಧರ್ಮೀಯರನ್ನ ಒಟ್ಟೊಟ್ಟಿಗೆ ಒಯ್ದಿರ್ತಕ್ಕಂತಹ ಮಾನವತಾವಾದಿ ಶ್ರೀ ಬಸವೇಶ್ವರ ಪ್ರತಿಮೆಯ ಹತ್ತಿರದಲ್ಲಿ ಶಿವಮೊಗ್ಗ ಕರ್ನಾಟಕದ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಕೆ ಎಸ್ ಈಶ್ವರಪ್ಪನವರು, ಅವರ ಕುಟುಂಬದವರು ಮತ್ತೆಲ್ಲ ಇಲ್ಲಿ ನಮ್ಮೆಲ್ಲ ಆತ್ಮೀಯರು ಸೇರಿ ಇವತ್ತಿನ ದಿವಸ ನಾವೆಲ್ಲ ಲಂಡನ್ನಿಗೆ ಬಂದಿದ್ದೀವಿ. ಲಂಡನ್ನಲ್ಲಿ ಶ್ರೀ ಬಸವೇಶ್ವರ ಪ್ರತಿಮೆಯನ್ನು ನೋಡಿ ನಮ್ಮೆಲ್ಲರಿಗೂ ಸಹ ಬಹಳ ಆನಂದ ಆಗ್ತಾ ಇದೆ. ಅದಕ್ಕೆ ಬಸವಣ್ಣವರು ಹೇಳ್ತಾ ಇದ್ದಾರೆ, ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತೆ. ಯಾಕೆ ಈ ವಚನವನ್ನು ಹೇಳ್ತಾ ಇದ್ದಾರೆ ಅಂದ್ರೆ, ಬಸವಣ್ಣವರು ಸಹ ಪ್ರಪಂಚವೇ ನಮ್ಮದು, ಇಲ್ಲಿ ಯಾರು ಅಂತೇಳಿ ಭೇದ ಭಾವ ಇಲ್ಲದೆ ಒಂದು ವಚನವನ್ನು ಸಾರಿದ್ರು. ಎಲ್ಲ ಸಾಕಷ್ಟು ವಚನಗಳನ್ನು ಸಾರಿ ವರ್ಲ್ಡ್ಗೆ ಫೇಮಸ್ ಆಗಿರೋದ್ರಿಂದ ಇವತ್ತಿನ ದಿವಸ ಇಂಗ್ಲೆಂಡ್ನಲ್ಲಿ ಬಸವೇಶ್ವರ ಪ್ರತಿಮೆಯನ್ನ ಸ್ಥಾಪನೆ ಮಾಡಲಿಕ್ಕೆ ಕಾರಣ ಆಯಿತು. ಹೀಗಾಗಿ ಇದೆಲ್ಲ ನಮ್ಮ ಕರ್ನಾಟಕದ, ನಮ್ಮ ಭಾರತದ ಹೆಮ್ಮೆ ಅಂತ ಹೇಳಿಕೆ ಇದನ್ನ ನಾವೆಲ್ಲ ಸಹ ಖುಷಿಯನ್ನು ಪಡ್ತಾ ಇದ್ದೀವಿ. ಈ ದಿನ ಈ ಬಸವೇಶ್ವರ ಸ್ಟ್ಯಾಚ್ಯೂ ಹತ್ರ ನಾವು ಬಂದಿದ್ವಿ. ಬೋಲೋ ಬಸವೇಶ್ವರ ಮಹಾರಾಜ್ ಕೆ. Thank you, ನಮಸ್ಕಾರ.